ಇಷ್ಟೊತ್ತಿಗೆ ನಾನು ಅಂದ್ಕೊಂಡಿರೋದು ಆಗ್ಬೇಕಿತ್ತಲ್ಲ, ಯಾಕೋ ಆಗ್ತಾ ಇಲ್ಲ. ಹ್ಮ್ ಓ ಬರ್ರಮ್ಮ, ಮಗ ಸೊಸೆ ಎಲ್ಲಿಗೆ ಹೋಗಿದ್ರಿ ಇಬ್ರು? ತೋಟದ ಹತ್ರ ಹೋಗಿದ್ವಿ ಅತ್ತೆ. ಹ್ಮ್ ಯಾವಾಗ ಬಂದ್ರಿ ನೀವು? ನಾನು ಬಂದಾಲೆ ಸುಮಾರು ಹೊತ್ತಾಯ್ತು. ಏನ್ ಮಾಡಕ್ ಹೋಗಿದ್ರಮ್ಮ? ಏನ್ ಕೆಲಸ ಮಾಡಿದ್ರಿ ಇಬ್ರು? ಏನ್ ಮಾಡ್ದ ಸುಂದ್ರ?
ಏನೂ ಇಲ್ಲಮ್ಮ, ಸುಮ್ಮನೆ ಹೋಗಿದ್ವಿ ಹಂಗೆ ಅಡ್ಡಾಡ್ಕೊ ಬರೋಣ ಅಂತನ. ನೀರು ತಿರುಗಿ ಬಂದಿದ್ದೆ, ಎಲ್ಲೋ ಎಲ್ಲಿ ಹೋಗಿದ್ದೇವೆ ಅಂತ ನೋಡಿಕೊಂಡು ಬಂದೆ. ಮಂಜಿ ಬೇರೆ ಬಾ ಹೋಗಿ ಬರೋಣ ಅಂತ ಕರ್ಕೊಂಡು ಹೋದ್ಲು ಅಷ್ಟೇನೆ. ಹ್ಞೂ
ಏನಮ್ಮ ಮಂಜಿ, ಏನ ನೀನು ಬೇರೆ ಹೋಗ್ತೀನಿ ಬೇರೆ ಹೋಗ್ತೀನಿ ಅಂತ ಹೇಳ್ತಿದ್ದೆ, ಯಾಕೋ ಸುಮ್ಮನಾದೆ? ಹಾ ಯಾಕೋ ಏನ್ ಮಾಡೋದತ್ತೆ, ಇವ್ರು ಇದಾರಲ್ಲ ಇವರು, ಹಾ ಇವರು ಅವ್ರ ಅಪ್ಪನ ಹತ್ರ ಕೇಳ್ರಿ ನಮಗೆ ಭಾಗ ಕೊಡ್ರಿ ಅಂತ ನಾ ಹೇಳಿದ್ರು ಕೇಳಲ್ಲ, ಭಯ ಎದ್ರಕಂತ ಇದ್ದಾರೆ. ನೀವೇ ಮಾವನಿಗೆ ಏನಾದ್ರೂ ಹೇಳ್ಬಿಟ್ಟು ಬೇರೆ ಕೊಡ್ಸಿ ಅತ್ತೆ. ಹ್ಮ್ ನಮ್ಮ ಪಾಡಿಗೆ ನಾವು ಹೆಂಗೋ ಜೀವನ ಮಾಡ್ಕೊಂಡಿರ್ತೀವಿ, ನಮ್ಮ ಭಾಗದ ನಮ್ಗೆ ಕೊಟ್ರೆ ನಾವು ಯಾವ್ದಾದ್ರು ಒಂದ್ ಮನೆ ಮಾಡ್ಕೊಂಡು ಸದ್ಯಕ್ಕೆ ಬಾಡಿಗೆ ಮನೆ ಮಾಡ್ಕೊಂಡು ಅಲ್ಲಿ ಇರ್ತೀವಿ. ಆ, ಆಮೇಲೆ ಒಂದ್ ಮನೇನು ಕಟ್ಕೊಂಬಕ್ಕಾಗುತ್ತೆ ದುಡ್ದು ದುಡ್ಡಿಕೊಂಡ್ರೆ. ಹಾ ಈ ಮನೆಗೆ ಇದ್ರೆ ಮನೇನು ಕಟ್ಟಲ್ಲ, ಎಂಥದ್ದು ಇಲ್ಲ, ನಮ್ಗೆ ದುಡ್ಡು ಸಿಗಲ್ಲ. ಹ್ಮ್ ಹೌದೇನು, ಇಬ್ರು ಹಂಗಾರೆ ಬೇರೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದೀರಾ? ಏನೋ ಸುಂದ್ರ, ನೀನು ಈ ಮನೆ ಬಿಟ್ಟು ಬೇರೆ ಮನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಹೆಂಗೆ? ಅಥವಾ ಇದು ಮಂಜಿದೊಬ್ಳದೇನ ಆಸೆ? ಹಾ, ನಿನ್ಗೂ ಆಸೆ ಅಂತ?
ನನಗೇನು ಆಸೆ ಇಲ್ಲಮ್ಮ, ಇವಳೆ ಬೇರೆ ಹೋಗೋಣ ಬೇರೆ ಹೋಗೋಣ ಅಂತಿದ್ದಾಳೆ. ನಾನೇನು ಮಾಡಲಿ? ಹಾಂ, ಅಪ್ಪ ಇಂತಾಗೆ ಕೇಳೋಕೆ ನನಗೆ ಬೈಯೋದಂಗೆ ಆಗುತ್ತೆ. ಹೋಗು, ಅಪ್ಪ ಏನಾನ ಬೈದರೆ ಏನು ಮಾಡೋದು? ಹಾಂ,
ನೋಡಿ ಅತ್ತೆ, ಯಾವಾಗ್ಲೂ ಹಿಂಗೆ ಹೇಳ್ತಾರೆ. ನಮ್ದು ಅಂತ ಮನೆ ಒಂದು ಮಾಡ್ಕೋಬೇಕು ತಾನೆ. ಹಾ, ಮನೆ ಕಟ್ಟಂಗಿಲ್ಲ ಏನೂ ಇಲ್ಲ ಮಾವ. ಈಗ ಅಡಿಕೆ ತೋಟದ ದುಡ್ಡು, ತೆಂಗಿನ ತೋಟದ ದುಡ್ಡು, ಬೆಳೆ ಕಡಲೆಕಾಯ್ದು ಹತ್ತಿದು ಎಲ್ಲ ದುಡ್ಡುನು ಮಾವನೇ ಇಟ್ಕೊಂತಾರೆ. ಹಾ, ನಮ್ಗೇನು ಇಲ್ಲ ಏನೂ ಇಲ್ಲ. ಒಂದ್ ಮನೆನಾದ್ರೂ ಕಟ್ಬೇಕಾ, ಹೊಸ ಮನೆನ? ಇಬ್ರು ಮಕ್ಳಿದಾರಲ್ಲ, ಇನ್ನೊಂದ್ ಮನೆ ಕಟ್ಟಿದ್ರೆ ಭಾಗ ಹೋದ್ರೆ ಅನುಕೂಲ ಆಗುತ್ತೆ ಅಂತ ಅವರು ಯೋಚನೆ ಮಾಡಲ್ಲ. ಹಾ, ನಾವಾದ್ರೂ ಅದಕ್ಕೆ ಈಗ ಬಾಡಿಗೆ ಮನೆಗಿದ್ರೆ ಈ ಯಾವ್ದಾದ್ರು ದುಡ್ಡು ನೋಡ್ಕೊಂಡು ಕಟ್ಬೋದು ಅಂತ. ಹ್ಮ್ ನಮ್ಮಮ್ಮನೂ ಹಂಗೆ ಹೇಳಿದ್ರು, ಬೇರೆ ಹೋಗ್ರಿ ಸುಮ್ಮನೆ, ಆಮೇಲೆ ಇನ್ನು ಜಾಸ್ತಿ ದಿನ ಆದ್ರೆ ಆಮೇಲೆ ಜಗಳ ಆಡ್ಕೊಂಡು ಹೋದ್ರೆ ಚೆನ್ನಾಗಿರಲ್ಲ, ಈಗಲೇ ಚೆನ್ನಾಗಿದ್ದಂಗೆನೆ ಬೇರೆ ಹೋಗ್ರಿ ಅಂತ ನಮ್ಮ ಅಮ್ಮನೂ ಹೇಳ್ತು. ಇದೇ ಸರಿ ಅಲ್ವಾ ಅತ್ತೆ? ಹ್ಞೂ, ನೀವು ಸರಿಯಾದ ನಿರ್ಧಾರನೇ ಮಾಡಿದ್ದೀರಾ, ಎಂದಿದ್ರು ಬೇರೆ ಹೋಗ್ಲೇಬೇಕು. ಈಗ ನಾವು ಬೇರೆ ಹೋಗಿಲ್ವಾ? ಇವ್ರ ಅಪ್ಪರು ಇಬ್ರು ಅಣ್ತಂಬಳು, ಈಗ ನಾವು ಬೇರೆ ಹೋಗಿ ಚೆನ್ನಾಗಿಲ್ವಾ? ಹಾ, ನಾವು ಬೇರೆ ಬಂದ್ಮೇಲೆ ಮತ್ತೀಗ ಮನೆ ಮಾಡ್ಕೊಂಡಿದ್ದು, ನಾವು ಇನ್ನೊಂದಿಷ್ಟು ಹೊಲ ಫಲ ಮಾಡ್ಕೊಂಡಿದ್ದು, ಎಲ್ಲ ದುಡ್ಡು ಮಾಡಿ ಒಡವೆ ಮಾಡ್ಕೊಂಡಿದ್ದು ಎಲ್ಲನ ಬೇರೆ ಬಂದ್ಮೇಲೆ ಮತ್ತೆ ಜೊತೆಗಿದ್ದಾಗ ಅವ್ರೇನ್ ನಮ್ಗೇನು ಯಾತು ಸಿಗಾಕ್ ಬಿಡ್ಲಿಲ್ಲ. ಹಾ, ಎಲ್ಲನ ದೊಡ್ಡವ್ರಿಗೆ ಮಾಡಿ ಸುಮ್ಮನಾದ್ರು ನಮ್ಮ ಅತ್ತೆ ಮಾವ. ನಮ್ಮ ಅತ್ತೆ ಈಗ ನಮ್ಮ ಮನೆಗೆ ಬಂದು ಇದ್ದಾಳೆ, ಅವಳು ನೋಡ್ಕೆಮಲ್ಲ, ಅವಳು ಇದ್ದಾಳಲ್ಲ ನನ್ನ ವಾರಗಿತ್ತಿ, ಅವಳು ನೋಡ್ಕೆಮಲ್ಲ, ಹಂಗಾಗಿ ಇಲ್ಲೇ ಬಂದು ಸೇರ್ಕೊಂಡ್ಳು ನಮ್ಮ ಅತ್ತೆ. ಅಲ್ಲಿಗೆ ಹೋಗ್ದಂಗಾದ್ಲು ನನ್ನ ಗಂಡಗುನು ಅವ್ರ ಅಮ್ಮ ಅಂದ್ರೆ ಪ್ರೀತಿ ಅಲ್ವಾ, ಬಾರಮ್ಮ ಇಲ್ಲೇ ಇರೋಣ, ಇಲ್ಲೇ ಇರುವಂತೆ ನೀನು ಅಂತ ಇಲ್ಲೇ ಕರ್ಕೊಂಬಂದ. ಏನ್ ಮಾಡೋದು ಹೇಳು, ನಾವೇ ನೋಡ್ಕೊಂತಿದೀವಿ, ನಾವು ಚೆನ್ನಾಗೇ ಇದ್ದೀವಿ. ಹಾ ನೋಡಿ ಅತ್ತೆ, ನಿಮ್ಮಂಗೆ ನಾವು ಹಂಗೇನೆ ಚೆನ್ನಾಗಿ ಆಗ್ಬೇಕು ಅಂದ್ರೆ ನಾವು ಬೇರೆ ಹೋಗ್ಬೇಕು ತಾನೆ. ಅದಕ್ಕೆ ಮಾವ ಬಂದ್ಮೇಲೆ ನೀವೇ ಒಂದು ಮಾತು ಹೇಳಿ ಅತ್ತೆ. ಹ್ಮ್ ನಾನು ಕೇಳಿದ್ರೆ ನೋಡಪ್ಪ ಇವಳು ಸೊಸೆ ಆದಾಳು ಕೇಳ್ತಾಳೆ ಅಂತನ ಅನ್ನಂಗಾಗುತ್ತೆ ಅವ್ರಿಗೆ.
ನಾವು ಒಳ್ಳೇದಕ್ಕೆ ಅಲ್ವಾ ಕೇಳ್ತಾ ಇರೋದು, ಚೆನ್ನಾಗಿದ್ದಂಗೆ ಬೇರೆ ಹೋಗೋಣ ಅಂತನಾ? ಸರಿ ಆಯ್ತಮ್ಮ, ನಿಮ್ಮ ಮಾವ ಬರ್ಲಿ. ಇವ್ರು ಹಿಂಗಂದ್ರಪ್ಪ ಸುಂದ್ರನೂ ಮಂಜಿನೂ ಅಂತನ ಹೇಳ್ ನೋಡ್ತೀನಿ, ಏನಂಬತ್ತಯ್ಯಪ್ಪ ನೋಡೋಣ. ಹ್ಮ್
ಅಮ್ಮ ಅಮ್ಮ ಅಪ್ಪಯ್ಯ ಬಂತು, ಅಪ್ಪಯ್ಯ ಬಂತು. ಏನದು ಹೇಳೋದು ಕೇಳೋದು? ಏನೇ ಜಯಿ, ಏನಂತೆ ಸುಂದ್ರಂದು ನಿನ್ ಸೊಸೆದು?
ಏನು ಇಲ್ಲ, ಇನ್ನೇನು ಅವ್ರದ್ದು ಮದ್ವೆ ಆತು, ಸುಂದ್ರಗುನು ಬುದ್ಧಿ ಬಂತು, ಎಲ್ಲ ಕೆಲಸನೂ ಕಲ್ತವನೆ, ವ್ಯವಹಾರ ಗಿವಹಾರನ ಒಂದಿಷ್ಟು ಕಲಿತಾನೆ. ಅದಕ್ಕೇನೆ ಅವರು ಇಬ್ರು ಬೇರೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದಾರಂತೆ. ನಿನಗೆ ನಿಮ್ಮ ಹತ್ರ ಕೇಳಕ್ಕೆ ಸುಂದ್ರನ್ಗೂ ಭಯ, ಮಂಜಿಗೂನು ನಾನೇನ್ ಕೇಳೋದು ಸೊಸೆಯಾಗಿ ನಾನು ಅಂತ ನಾವಳಿಗೊಂತಾರ ಮುಜುಗರ. ಹಾ, ಅದಕ್ಕೆ ನೀನೇ ಕೇಳತ್ತೆ, ನೀನೇನೆ ಮಾವನ್ಗೆ ಹೇಳು ಅಂತ ಹೇಳ್ತಿದ್ರು ಇಬ್ರು. ಹಾ
ಹೌದಾ? ಏನಮ್ಮ ಮಂಜಿ, ಬೇರೆ ಹೋಗ್ಬೇಕಾ ನೀವು? ಹಾಂ, ಅಲ್ಲ ಇನ್ನೊಂದು ಎರಡು ದಿವಸ ಇರ್ರಿ, ಹೋಗಿರಂತೆ ಮಕ್ಕಳು ಮರಿ ಮಾಡ್ಕೊಂಡು ಅವ್ರನ್ನ ದೊಡ್ಡವ್ರು ಮಾಡ್ಕೊಂಡು ಆಮೇಲೆ ಹೋದ್ರ ಆತಮ್ಮ. ಈಗ ಏನಂತ ಅವಸರ ಏನಾಗೈತಿ ಈ ಮನೆಯಾಗ ನಿಮ್ಗೆ ಅಂಥದ್ದು ತೊಂದರೆ ಬೇರೆ ಹೋಗೋಂಥದ್ದು? ಹಾಂ, ಚೆನ್ನಾಗಿ ನೋಡ್ಕೊಂತ ಇದೀವಿ ತಾನೇ ನಾವೇನೆ, ಇನ್ನೇನಾಗಬೇಕು?
ಹೌದು ಮಾವ, ಬೇರೆ ಹೋಗ್ಬೇಕು ಅಂತ ನಾನು ನಿರ್ಧಾರ ಮಾಡಿದೀವಿ. ನಾವು ಸ್ವತಂತ್ರವಾಗಿ ದುಡ್ದು ನಮ್ಮದೇ ಆದಂಥ ಒಂದು ಮನೆ ಕಟ್ಕೊಂಡು ನಮ್ಮದೇ ಆದಂಥ ಒಂದು ಏನಾದರೂ ಆಸ್ತಿ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಅದಕ್ಕೆ ಬೇರೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ನಮಗೆ ನಿಮ್ಮ ಈ ಮನೆಯಲ್ಲಿರೋದ್ರಿಂದ ಏನು ಕಷ್ಟನೂ ಆಗ್ತಿಲ್ಲ, ಏನು ತೊಂದರೆನೂ ಆಗ್ತಾ ಇಲ್ಲ. ಆದರೂ ನಮಗೆ ಏನೋ ನಮ್ಮದೇ ಆದಂಥ ಒಂದು ಮನೆ, ನಮ್ಮದೇ ಆದಂಥ ಆಸ್ತಿ, ನಾವು ಏನಾದರೂ ಮಾಡಬೇಕು ಅನ್ನೋದೊಂದು ಮನಸ್ಸಲ್ಲಿದೆ ಮಾವ. ಹಂಗಾಗಿ ಈ ಥರ ನಿರ್ಧಾರ ಮಾಡಿದ್ದೀವಿ. ನೀವು ಬೇರೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇನೆ.
ಅಲ್ಲ ಈಗ ಇದಕ್ಕಿದ್ದಂಗೆ ಏನು ಇನ್ನೊಂದು ಎರಡು ವರ್ಷ ಬಿಟ್ಟು ಬೇರೆ ಹೋಗ್ಬೋದಾಗಿತ್ತಮ್ಮ. ಚೆನ್ನಾಗೇ ಐತಲ್ಲ ಎಲ್ಲ ರೂಮ್ ಎಲ್ಲ ಬೇರೆ ಬೇರೆ ಇದ್ದಾವೆ ಎಲ್ಲರಿಗೂ. ಈಗ ಮನೇನೂ ದೊಡ್ಡದಾಗೆ ಐತೆ, ಏನು ಚಿಕ್ಕದಪ್ಪ ಇಕ್ಕಟ್ಟಾಗುತ್ತೆ, ಸಣ್ಣ ಜನ ಆದ್ವಿ ಅನ್ನಂಗಿಲ್ಲ ಏನಿಲ್ಲ. ಹ್ಞೂ ಅವರೇ ರವಿ ಅವ್ರಿಗೆ ಇನ್ನೂ ಮಕ್ಕಳಾಗಿಲ್ಲ, ನಿಮಗೂ ಇನ್ನೂ ಆಗಿಲ್ಲ, ಹೆಂಗೆ ಬೇರೆ ಕೊಡೋದು?
ಹೆಂಗೆ ಅಂದರೆ ಸುಮ್ಮನೆ ಕೊಡ್ರಿ, ಮಕ್ಳ ಪಾಡಿಗೆ ಮಕ್ಕಳು ಆಗ್ತವೆ, ಮುಂದೆ ಯಾವಾಗಾದ್ರೂ ಆಗ್ತವೆ. ಅವ್ರ ತವ್ರ ಮನೆಯವರೆಲ್ಲ ನೋಡ್ಕೊಂತಾರೆ, ಅವ್ರ ಅಮ್ಮ ಯಾರೇ ಇದ್ದಾರೆ, ಶ್ರೀದೇವಿಗೂ ಅಮ್ಮ ಇದ್ದಾಳೆ, ಇವಳಿಗೂ ಅಮ್ಮ ಇದ್ದಾಳೆ, ನೋಡ್ಕೊಂತಾರೆ. ನಾವೇನು ನೋಡ್ಕೊಂತೀವಾ ಹೇಳ್ರಿ? ಅವ್ರು ಆಸೆ ಪಟ್ಟು ಕೇಳ್ಬೇಕಾದ್ರೆ ಕೊಡ್ಬೇಕು, ಏನಾನು ಮಾಡ್ತೀವಿ ಏನಾನು ಸಾಧನೆ ಮಾಡ್ತೀವಿ ಅಂದಾಗ ಅವ್ರ ಪಾಡಿಗೆ ಅವ್ರು ಕೊಟ್ರೆ ಅವ್ರು ಏನೋ ಮಾಡ್ಕೊಂತಾರೆ. ಹಾ, ಸುಮ್ಮನೆ ಬೇರೆ ಕೊಡೋದು ಕಲ್ತ್ಕೊಳ್ರಿ. ಸುಮ್ಮನೆ ಯಾಕೆ ಜೊತೆಗೆ ಇತ್ಕೊಂಡು ಎಷ್ಟು ದಿನ ಅಂತೇಳಿ ಅವರು ಬೇಜಾರು ಮಾಡ್ಕೊಂತಾರೆ. ಅವ್ರಿಗೂ ನಾವು ದುಡಿಬೇಕು, ನಾವು ದುಡ್ಡಿಕ್ಕಬೇಕು, ದುಡ್ಡಿಕ್ಕೊಂಡು ಏನೋ ಮನೆಗಿನೇ ಮಾಡ್ಕೋಬೇಕು, ಒಡವೆ ಮಾಡ್ಕೋಬೇಕು, ನಾವು ಇನ್ನೂ ಒಂದಿಷ್ಟು ಆಸ್ತಿ ಮಾಡ್ಕೋಬೇಕು ಅನ್ನೋದು ಆಸೆ ಇರಲ್ವಾ? ಹ್ಮ್ ಈಗ ನಮ್ಮ ಸುಂದ್ರನು ಎಲ್ಲ ಕೆಲಸನ ಮಾಡೋದು ಕಲ್ತಾನೆ, ಅವನಿಗೂ ಬುದ್ಧಿ ಬುದ್ಧಿ ಬಂದಿದೆ, ಬುದ್ಧಿವಂತ ಆಗಿದ್ದಾನೆ. ಇನ್ನು ಅವನಿಗೂ ಜವಾಬ್ದಾರಿ ಬರುತ್ತೆ ಬೇರೆ ಮಕ್ಕ ಕೊಟ್ರೆ ಇನ್ನೂನು. ಹಾ, ಈಗೆಲ್ಲ ನೀವೇ ನೋಡ್ಕೊಂತೀರಾ, ಏನಮ್ಮ ಹೊಲದ ಕೆಲಸ ಮನೆ ಕೆಲಸ ಏನೋ ಮಾಡ್ತಾನೆ ಅನ್ನು, ಆದ್ರೆ ಜವಾಬ್ದಾರಿ ಬಂದಿಲ್ಲ ಇನ್ನೂನು. ಹಾ, ಅದಕ್ಕೆ ಆ ಜವಾಬ್ದಾರಿ ಬರಬೇಕು ಅಂದ್ರೆ ಅವರಿಬ್ರು ಬೇರೆ ಹೋಗೋದೇ ಸರಿಯಾಗೈತೆ. ಹ್ಮ್
ಹಂಗಂತೀಯೇನೆ ಜಯಿ? ಅಂದರೆ ನೀನು ಬೇರೆ ಕೊಡಬೇಕು ಅಂತ ನಿರ್ಧಾರ ಮಾಡ್ದಂಗಿದೆ.
ನಿರ್ಧಾರ ನಂದೇನೈತೆ, ಅವರಿಬ್ರದ್ದು ನಿರ್ಧಾರ. ಏನೋ ಅವರಿಬ್ರು ಆಸೆ ಪಟ್ಟಂಗೆ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಇದ್ರಾಗೆ ನೀವು ನನ್ ತರಬೇಡಿ, ನಾನೇನು ಅವ್ರಿಗೇನು ಹೇಳ್ಕೊಟ್ಟೇನಿ ಇದನ್ನ ಬೇರೆ ಹೋಗ್ರಿ ಅಂತ ಹೇಳ್ತಿಲ್ಲ. ಅವರೇ ಕೇಳಿದ್ರು ಮಾವನ ಹತ್ರ ಮಾತಾಡತ್ತೆ ಅಂತಾನ, ಅವ್ರಿಗೆ ಭಯ ಆಯ್ತಂತೆ ಅವನು ಸುಂದ್ರಿಗೆ, ಇವಳಿಗೆ ಮುಜುಗರ ಆಯ್ತು. ಅದಕ್ಕೆ ನಾನೇ ಹೇಳ್ದೆ ಅಷ್ಟೇನೆ, ಇನ್ನೇನಿಲ್ಲ. ನೀನ್ ಕೊಡಂಗಿದ್ರೆ ಕೊಡು, ಬಿಡಂಗಿದ್ರೆ ಬಿಡು, ನನ್ನ ಮಧ್ಯಕ್ಕೆ ತರಬೇಡ ಅಷ್ಟೇನೆ. ಹಾ
ಸರಿ ಆಯ್ತು ಬಿಡು. ಹ್ಞೂ,
ಏನ್ ಮಾವ, ಏನ್ ಹಿಂಗ್ ಮಾತಾಡ್ತಾ ಇದೀರಾ?
ಓ ಶ್ರೀದೇವಿ ಬಂದೇನಮ್ಮ? ಈಗ ಸುಂದ್ರನು ಮತ್ತೆ ಸುಂದ್ರನ ಹೆಂಡ್ತಿ ನಾವು ಬೇರೆ ಹೋಗ್ತೀವಿ, ಬೇರೆ ಭಾಗ ಕೊಡ್ರಿ ನಮಗೆ ಅಂತನ ಕೇಳ್ತಾ ಇದಾರಮ್ಮ. ಇದ್ರ ಬಗ್ಗೆ ನೀನೇನು ಹೇಳ್ತೀಯಾ? ಬೇರೆ ಹೋಗಕ್ಕೆ ನಿಮಗೂ ಇಷ್ಟನಾ? ರವಿ ಎಲ್ಲೋದ? ಅವನು ಬಂದಿದ್ರೆ ಚೆನ್ನಾಗಿರೋದು.
ಅವರು ಎಲ್ಲೋದ್ರ ಗೊತ್ತಿಲ್ಲ ಮಾವ, ಒತ್ತಕ್ಕೇನೋ ಹೋಗಿದ್ರೇನೋ, ಬರ್ತಾರೆ ಅನ್ಸುತ್ತೆ ಈಗ್ಲಾಗ್ಲೂ. ಬೇರೆ ಹೋಗ್ಬೇಕಂತ ಯಾಕೆ ಮಾವ? ಇನ್ನೂ ಸ್ವಲ್ಪ ವರ್ಷ ಇಲ್ಲೇ ಇರ್ಬೋದಾಗಿತ್ತಲ್ಲ. ನಾನೇನ್ ತೊಂದರೆ ಮಾಡಿದ್ದೀನ ಯಾರಿಗೇನಾದ್ರು? ನಮ್ಮಿಂದ ಏನಾದ್ರೂ ಬೇಜಾರಾಯ್ತಂತ ಅವ್ರಿಗೆ, ಮಂಜಿಗೆ ಅಥವಾ ಸುಂದ್ರಂಗೆ?
ಬೇಜಾರೇನು ಇಲ್ಲ ಅವ್ರಿಗೇನಂದ್ರೆ ಅವ್ರದ್ದೇ ಆದಂಥ ಮನೆ, ಅವ್ರದ್ದೇ ಆದಂಥ ಆಸ್ತಿ ಏನೋ ಮಾಡ್ಬೇಕಂತೆ. ಸುಂದ್ರನ್ಗೂ ಜವಾಬ್ದಾರಿ ಇಲ್ಲ, ಜವಾಬ್ದಾರಿ ಕಲ್ತ್ಕೋಬೇಕಂದ್ರೆ ಬೇರೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರಮ್ಮ ನಿಮ್ಮ ಅತ್ತೆನೋ ನಿನ್ನ ತಂಗಿನೂ. ಹ್ಞೂ.
ಹೌದಾ ಮಾವ? ಸರಿ ಮಾವ, ನಿಮ್ಮಿಷ್ಟ. ಅವರು ಬರ್ತಾರೆ ಅನ್ಸುತ್ತೆ ಈಗ್ಲಾಗ್ಲನ. ಅವ್ರನ್ನೂ ಒಂದು ಮಾತು ಕೇಳಿ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ನಂದೇನು ಏನು ನಂದೇನಿಲ್ಲ ಅಭ್ಯಂತರ ಏನೂ ಇಲ್ಲ, ನೀವು ಹೆಂಗೆ ಹೇಳಿದ್ರು ಹಂಗೆ. ಹ್ಮ್.
ಓ ಬಂದಿಯಲ್ಲ ರವಿ, ಬಂದ್ಯೇನೋ? ಬಾ, ನಿನಗೆ ಕಾಯ್ತಾ ಇದ್ದೆ ಯಾವಾಗ ಬರ್ತೀಯೋ ಅಂತನ. ಸದ್ಯ ಸಮಯಕ್ಕೆ ಸರಿಯಾಗಿ ಬಂದಿಯಲ್ಲ. ಹಾಂ, ಯಾಕಪ್ಪ ಏನಾಯ್ತು? ಏನೂ ಇಲ್ಲ, ನಿನ್ನ ತಮ್ಮನೂ ತಮ್ಮ ಹೆಂಡ್ತಿನೂ ಬೇರೆ ಹೋಗ್ಬೇಕು, ನಮಗೆ ಭಾಗ ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನೀವಿಬ್ರು ಏನು ಹೇಳ್ತೀರಾ ಅಂತ ಕೇಳೋಣ ಅಂತ ಕಾಯ್ತಿದ್ದೆ, ನೀನೇ ಬಂದಿಯಲ್ಲ. ನಿನ್ನ ಹೆಂಡ್ತಿ ಹೆಂಗ ಅವ್ರನ್ನ ಕೇಳ್ರಿ ನಿಮ್ಮ ಮಗನ ಅಂತ ಹೇಳ್ತಾ ಐತೆ ಶ್ರೀದೇವಿ. ನೀನೇನು ಹೇಳ್ತೀಯಮ್ಮ? ಏನು ಹೇಳ್ತೀಯಪ್ಪ? ಹಾಂ, ಹೌದಾ, ಬೇರೆ ಹೋಗ್ತಾರಂತ? ಸುಂದ್ರ ಯಾಕೋ ಏನಾಯ್ತು? ಏನಾರು ತೊಂದರೆ ಆಯ್ತೇನೋ ನಮ್ಮಿಂದನಾ? ಅಥವಾ ಯಾರಾದ್ರೂ ಏನಾನು ಅಂದ್ರೇನೋ? ಮಂಜಿ ಏನಾನು ಅಂದ್ರೆ ನಮ್ಮ ನಾವೇನಾದ್ರು ನಮ್ಮ ಹೆಂಡತಿ ಏನಾದ್ರು ಅಂದ್ಲಾ, ನಿನ್ನ ಬೈದ್ಲಾ?
ಇಲ್ಲ ಬಾವ, ಹಂಗೆಲ್ಲ ಏನು ಇಲ್ಲ. ನಾವೇ ನಿರ್ಧಾರ ಮಾಡಿದ್ವಿ, ಯಾವತ್ತಿದ್ರು ಹೋಗ್ಲೇಬೇಕಲ್ವಾ, ಅದಕ್ಕೆ. ಹ್ಮ್.
ಹೌದಾ, ಸರಿ ಅಪ್ಪ. ಅಪ್ಪ ನೀನು ಹೆಂಗೆ ಹೇಳ್ತೀಯ ಹಂಗೆ, ನಮ್ದೇನೈತೆ, ನೀನೇ ಅಲ್ವಾ ಈ ಮನೆ ಯಜಮಾನ. ನೀನು ಬೇರೆ ಹೋಗ್ರಿ ಅಂತಂದರೆ ಕೊಟ್ಟರೆ ನಾವು ಬೇರೆ ಹೋಗ್ತೀವಿ, ಇಲ್ಲ ಜೊತೆಗಿರ್ರಿ ಅಂದರೆ ಜೊತೆಗಿರ್ತೀವಿ. ನಿನ್ನಿಷ್ಟನೇ ನನ್ನಿಷ್ಟಪ್ಪ, ನಮ್ದೇನು ಅಭ್ಯಂತರ ಇಲ್ಲ. ಹ್ಞೂ, ಅವ್ರು ಹೋಗ್ತೀವಿ ಅಂದಾಗ ನಾವು ಯಾಕೆ ತಡೀಲಿ? ಆಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆದಾಗ, ಜಗಳ ಆದಾಗ ನಾವು ಹೋಗ್ತೀವಿ ಅಂದ್ರೂ ಇವ್ರು ಬಿಡಲಿಲ್ಲ ಕೊಡಲಿಲ್ಲ ಅಂತನ ಬೈಕಬಾರ್ದಲ್ಲ. ನೀವೇನು ತೀರ್ದ ತೀರ್ಮಾನ ಮಾಡಿದ್ರೆ ಅದಕ್ಕೆ ನಾವು ಒಪ್ಪಿಗೆ ಇದೆ, ಹಾಂ ಸಂಪೂರ್ಣ ಒಪ್ತೀವಿ ನಾವು. ಓ, ಹೌದಾ, ಸರಿ ಆಯ್ತು ಬಿಡು. ಇಬ್ಬರು ಒಪ್ಕೊಂಡ್ಮೇಲೆ ಇನ್ಯಾಕೈತೆ, ಯಾವತ್ತಿದ್ರೂ ಭಾಗ ಕೊಡಲೇಬೇಕು. ನಿಮ್ಮ ಅಜ್ಜಿನೂ ಬರಲಿ, ಊರಿಗೆ ಹೋಗೈತಲ್ಲ, ಊರಿಂದ ಬಂದ ತಕ್ಷಣ ಎಲ್ಲ ಮಾತಾಡಿ ಏನೇನು ಭಾಗ ಕೊಡಬೇಕು, ಹೊಲ ಮನೆ ಎಲ್ಲ ನೋಡೋಣ. ಹಾಂ, ಈಗ ಇನ್ನೊಂದು ಮನೆ ಇಲ್ಲಪ್ಪ, ಯಾರಾದರೂ ಒಬ್ಬರು ಬಾಡಿಗೆ ಮನೆಗೆ ಇರಬೇಕಾಗುತ್ತೆ, ಏನು ಮಾಡೋದು?
ಅವ ನಾವೇ ಬಾಡಿಗೆ ಮನೇಲಿ ಇರ್ತೀವಿ, ಅವರು ಈ ಮನೇಲೇ ಇರ್ಲಿ, ನಾವು ಬಾಡಿಗೆ ಮನೇಲಿ ಇಟ್ಕೊಂಡು ಬೇರೆ ಮನೇನ ಕಟ್ಕೊಂತೀವಿ ನಾವೆಲ್ಲನ. ಹಾ, ಅವರು ಇಲ್ಲೇ ಇರ್ಲಿ, ಅವಳು ಅವ್ರು ದೊಡ್ಡವರಲ್ವಾ, ಇಲ್ಲೇ ಇರ್ಲಿ ಅವರು. ಅವರೇನು ಬೇರೆ ಮನೆಗೆ ಹೋಗೋದ್ ಬೇಡ, ನಾವೇ ಹೋಗ್ತೀವಿ.
ಓ, ಅಲ್ಲಿ ಅದನ್ನು ನಿರ್ಧಾರ ಮಾಡಿಬಿಟ್ರಾ? ಸರಿ ಅಮ್ಮ, ಆಯಿತು. ನೀವು ನಿರ್ಧಾರ ಮಾಡಿದ ಮೇಲೆ ನಾವು ಬದಲಾಯಿಸೋಕ್ಕಾಗಲ್ಲ. ಒಂದು ಒಳ್ಳೆ ದಿವಸ ನೋಡಿ ಕುತ್ಕೊಂಡು ಮಾತುಕತೆ ಆಡ್ಕೊಂಡು ಬೇರೆ ಕೊಡೋಣ. ಹಾಂ, ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಎಷ್ಟು ಅಂತ ಹೇಳಿ ಮಾತುಕತೆ ಆಡೋಣ. ಯಾರನ್ನ ಒಬ್ರನ್ನ ಇಕ್ಕೆಮ್ಮ ನಮ್ಮ ಮುಂದಕ್ಕೆ ದೊಡ್ಡವ್ರನ್ನ, ನಮ್ಮೂರವ್ರನ್ನ ಯಾರನ್ನಾದ್ರೂ ಒಬ್ರನ್ನ ನಾವು ನಾವೇ ಮಾತಾಡ್ಕೊಂಡ್ರೆ ಆಮೇಲೆ ಅವ್ರಿಗೆ ಜಾಸ್ತಿ ಕೊಟ್ರಿ, ಇವ್ರಿಗೆ ಜಾಸ್ತಿ ಕೊಟ್ರಿ, ಅವ್ರಿಗೆ ಅದನ್ನು ಕೊಟ್ರಿ, ಇವ್ರಿಗೆ ಇದನ್ನು ಕೊಟ್ಟರು ಅಂತನ ಅಂಬದು ಬೇಡ. ಯಾರನ್ನ ಒಬ್ರನ್ನ ಮುಂದಕ್ಕೆ ಇಕ್ಕೊಂಡು ಆಸ್ತಿ ಭಾಗ ಮಾಡ್ಕೊಡ್ತೀನಿ. ಹಾಂ.
ಸರಿ ಮಾವ, ಆಯ್ತು, ನಿಮ್ಮಿಷ್ಟ. ಕೂತ್ಕೊಳ್ರಿ, ಎಲ್ಲ ಊಟಕ್ಕೆ ಇಕ್ಕ ಹೋಗ್ತೀನಿ, ಊಟ ಮಾಡೋಣ. ಅತ್ತೆ ಕುತ್ಕೋ ಅತ್ತೆ. ಹ್ಞೂ ಹೋಗಮ್ಮ, ಇಕ್ಕೆ ಬರ ಹೋಗಿ. ಸುಂದ್ರ ಬಾರ, ಕುಕ್ಕ ಬರ.
ರೀ, ಏನ್ರಿ ಇದು? ಅಯ್ಯೋ, ನನಗಂತೂ ಇಷ್ಟನೇ ಇಲ್ಲಪ್ಪ. ಸುಂದ್ರ ಇಲ್ಲೇ ಇದ್ರೆ ಚಂದ. ಬೇರೆ ಹೋಗಿ ಎಲ್ಲಿ ಏನು ತೊಂದರೆ ಸಿಗಾಕಂತಾರೋ ಅನ್ಸುತ್ತೆ.
ನಾವೇನು ಮಾಡೋದು, ನಮ್ಮ ಕೈಯಲ್ಲೈತಾ? ಅವ್ನು ಹೆಂಡ್ತಿನೇನೆ ಬೇರೆ ಹೋಗ್ಬೇಕು ಅಂತ ನಾ ತುದಿಗಾಲಲ್ಲಿ ನಿಂತಿರ್ಬೇಕಾದ್ರೆ ನಾವು ಬೇಡ ಅಂತಂದರೆ ಸುಮ್ಮನೆ ಯಾಕೆ ಜಗಳ, ಬೇಡ ಬಿಡು. ಹಾಂ, ಅವ್ರಿಷ್ಟ. ಹಾಂ, ಅಪ್ಪಯ್ಯನು ಅಮ್ಮಯ್ಯನು ಎಲ್ಲರೂ ಒಪ್ಕೊಂಡವ್ರೆ. ಈಗ ನೀನು ಏನು ಹೇಳಕ್ಕೆ ಹೋಗ್ಬೇಡ. ಹಾಂ.
ಏನು ನನಗೇನು ಅಭ್ಯಂತರ ಏನೂ ಇಲ್ಲ. ಹ್ಞೂ ಸರಿ ಬಿಡಿ, ನಾನು ಯಾಕೆ ಬೇಡಂಬನ. ಹ್ಞೂ ನಾನು ಒಪ್ಪತ್ಕೊಂಡಿದ್ದೀನಲ್ಲ, ನಿಮ್ಮ ಇಷ್ಟನೇ ನಮ್ಮ ಇಷ್ಟ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.